ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸ್ ಆಹ್ವಾನ ಮಾಡ್ತೇನೆ. ಇವತ್ತು ಸಹ ನಾವು ಸಭೆಯಾಗಿ ಆಸಕ್ತಿಯಿಂದ ಪ್ರಾರ್ಥನೆ ಮಾಡೋದ್ರಿಂದ ದೇವರು ಏನೆಲ್ಲ ಕಾರ್ಯಗಳನ್ನ ಮಾಡ್ತಾರೆ, ಆಶೀರ್ವಾದಗಳು ಉಂಟಾಗ್ತದೆ ಎಂಬುದಾಗಿ ನಾವು ಕಲಿಯೋದಕ್ಕೆ ಹೋಗ್ತೇವೆ. ನೀವು ಈ ಮೆಸೇಜ್ ಅನ್ನ ನೀವು ಕೇಳಿಸ್ಕೊಳ್ರಿ, ಆಶೀರ್ವಾದ ಹೊಂದ್ರಿ.
You are not supposed to be in the pit, but in the palace. So that's why God gives you dream. ಇಲ್ಲಿ ಪೇತ್ರನಿಗೆ ನಡೀತಾ ಇರೋದು ಏನು ಅಂತ ಗೊತ್ತಿಲ್ಲ, ಆದ್ರೆ ಇದೆಲ್ಲ ಕನಸು ಅಂತ ಅವನು ನೆನೆಸ್ತಾ ಇದ್ದಾನೆ. ಬಟ್ ದೇವದೂತ ಅವನನ್ನ ನಡೆಸುವಂತ ಡೈರೆಕ್ಷನ್ ಅಲ್ಲಿ ಅವನು ಹೋಗ್ತಾ ಇದ್ದಾನೆ. ಒಂದೊಂದು ದಿನ ಒಂದೊಂದು ಸ್ಟೆಪ್ ಹಾಕ್ರಿ ಪ್ರಿಯರೇ, ನಮ್ಗೆ ಗೊತ್ತಾಗಲ್ಲ. Just walk. ದೇವದೂತ ಒಂದು ಸ್ಟೆಪ್ ಅನ್ನು ಅವನಿಗೆ ಹಾಕು ಅಂತ ಹೇಳ್ತಾ ಇದ್ದಾನೆ. ಎಲ್ಲ ಕನಸು, ಅರ್ಥ ಆಗ್ತಾ ಇಲ್ಲ ಅವನಿಗೆ. ಬಟ್ ದೇವರ ಡೈರೆಕ್ಷನ್ ಅನ್ನು ಅವನು ಫಾಲೋ ಮಾಡ್ತಾನೆ. ಹತ್ತನೇ ವಚನ ಹೋದ್ರೆ ನೆಕ್ಸ್ಟ್, ಸಭೆ ಪ್ರಾರ್ಥನೆ ಮಾಡಿದಾಗ ಏನಾಗುತ್ತೆ? ಸಭೆ ಪ್ರಾರ್ಥನೆ ಮಾಡಿದಾಗ ನಿಮಗೆ ದೇವರು ಪಕ್ಕನೆ ಕೆಲವು ಕಾರ್ಯಗಳನ್ನ ಮಾಡ್ತಾರೆ. ಸಭೆ ಪ್ರಾರ್ಥನೆ ಮಾಡಿದಾಗ ದೇವರು ನಿಮಗೆ ಕೆಲವು ಕನಸುಗಳನ್ನ, ಡ್ರೀಮ್ಗಳನ್ನ ಕೊಡ್ತಾರೆ. ಮತ್ತೆ ಸಭೆ ಪ್ರಾರ್ಥನೆ ಮಾಡಿದಾಗ ಏನಾಗುತ್ತೆ ನೋಡಿ, ಹತ್ತನೇ ವಚನ, ಆಕ್ಟ್ಸ್ ಟ್ವೆಲ್ ಟೆನ್, ಅಪೊಸ್ತಲ ಕೃತ್ಯ ಹನ್ನೆರಡು ಹತ್ತು.
ಅವ್- ಅವರು ಮೊದಲನೆಯ ಮೊದಲನೆಯ ಎರಡನೆಯ ಕಾವಲುಗಳನ್ನು ದಾಟಿ ಪಟ್ಟಣಕ್ಕೆ ಹೋಗುವ ಕಬ್ಬಿಣದ ಬಾಗಿಲಿಗೆ ಬಂದಾಗ ಅದು ತನ್ನಷ್ಟಕ್ಕೆ ತಾನೇ ಅವರಿಗೆ ತೆರೆಯಿತು.
ಹಾ,
ಅವರು ಹೊರಗೆ ಬಂದು ಒಂದು ಬೀದಿಯನ್ನು ದಾಟಿದರು. ಕೂಡಲೇ ಆ ದೂತನು ಅವನನ್ನು ಬಿಟ್ಟು ಹೋದನು.
ಎಸ್, ಬಾಗ್ಲೇನಾಯ್ತು? ಹೆಂಗ್ ತೆರೀತು? ಯಾರಾದ್ರೂ ತೆರೆದ್ರ? ಅಲ್ಲೇನ್ ಬರ್ದಿದೆ? ಆ ಬಾಗಿಲು ತನ್ನಷ್ಟಕ್ಕೆ ತಾನೇ ಅವರಿಗೆ ತೆರೆಯಿತು. ಸಭೆ ಪ್ರಾರ್ಥನೆ ಮಾಡಿದಾಗ ಕೆಲವು ಕಾರ್ಯಗಳು ನಿಮ್ಮ ಕೈಯಲ್ಲಲ್ಲ, ತನ್ನಷ್ಟಕ್ಕೆ ತಾನೇ ನಿಮಗಾಗಿ ದೇವರು ಬಾಗಿಲನ್ನು ತೆರೀತಾರೆ. ಅನೇಕರ ಜೀವಮಾನದಲ್ಲಿ ಬಾಗಿಲುಗಳು ಮುಚ್ಚಲ್ಪಟ್ಟಿದೆ. ಯೇಸುವಿನ ನಾಮದಲ್ಲಿ I command those doors to be opened. ಯೇಸುವಿನ ನಾಮದಲ್ಲಿ ಆ ಬಾಗಿಲುಗಳು ತೆರೆಯಲ್ಪಡಲಿ.
ಭಯ ಪಡಬೇಡ್ರಿ ಪ್ರಿಯರೇ, ನಿರಾಸರಾಗಬೇಡ್ರಿ. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನರ ಜೀವಿತದಲ್ಲಿ ಡೋರ್ಸ್, ಬಾಗಿಲುಗಳು ಮುಚ್ಚಲ್ಪಟ್ಟಿದೆ ಗೊತ್ತಿಲ್ಲ. ಅದು ಕೋರ್ಟ್ ಕೇಸ್ಗಳ ವಿಷಯದಲ್ಲಿರ್ಬೋದು ಪ್ರಿಯರೇ, ಅಥವಾ ಅದು ಒಂದು ವೇಳೆ ನಿಮ್ಮ ಅನಾರೋಗ್ಯದ ವಿಷಯದಲ್ಲಿರ್ಬೋದು ಪ್ರಿಯರೇ, ನಿಮ್ಮ ಎಜುಕೇಶನ್ ವಿಷಯದಲ್ಲಿರ್ಬೋದು, ನಿಮ್ಮ ಪ್ರೊಫೆಷನ್ ವಿಷಯದಲ್ಲಿರ್ಬೋದು, ನಿಮ್ಮ ಡ್ರೀಮ್ಗಳನ್ನ ದೇವರು ಕೊಟ್ಟಿರ್ಬೋದು, ಆದರೆ ಬಾಗಿಲುಗಳು ನಿಮಗೆ ಮುಚ್ಚಿರ್ಬೋದು. ಭಯ ಪಡಬೇಡಿ, ಬಾಗಿಲುಗಳು ತನ್ನಷ್ಟಕ್ಕೆ ತಾನೇ ತೆರೆಯಲ್ಪಡ್ತದೆ. ನೀವು ಸಭೆಯಲ್ಲಿ ಪ್ರಾರ್ಥನೆ ಮಾಡಿದಾಗ, ಸಭೆಯಾಗಿ ಪ್ರಾರ್ಥನೆ ಮಾಡಿದಾಗ ನೀವು ಪ್ರಯತ್ನ ಮಾಡ್ತಾ ಇದ್ದೀರಾ, ಆದ್ರೆ ನಿಮ್ಮ ಕೈನಲ್ಲಿ ಆಗದೆ ಇರುವಂಥದ್ದು ತನ್ನಷ್ಟಕ್ಕೆ ತಾನೇ ತೆರೀತದೆ. ನೀವೇನ್ ಮಾಡ್ಬೇಕಂತಂದ್ರೆ ದೇವರ ವಾಕ್ಯಕ್ಕೆ ವಿಧೇಯರಾಗಬೇಕು. ಮಾತ್ರವಲ್ಲದೆ ದೇವರು ಹೇಳಿದಂಥ ಡೈರೆಕ್ಷನ್ನಲ್ಲಿ ನೀವು ಹೋಗ್ತಾ ಇರ್ಬೇಕು. ನೀವು ಹೋಗ್ತಾ ಇದ್ರೆ, ನೀವು ಹೋಗ್ತಾ ಇದ್ರೆ, ನೀವು ಹೋಗ್ತಾ ಇದ್ರೆ ತನ್ನಷ್ಟಕ್ಕೆ ತಾನೇ ಬಾಗಿಲು ತೆರೀತದೆ. ಅಲ್ಲೆಲೂಯಾ. ಸೊ ದೇವರ ಆ ರೀತಿ ಮೂರನೇ ಕಾರ್ಯವನ್ನ ಮಾಡ್ತಾರೆ. ನಾಲ್ಕನೇದಾಗಿ ಸಭೆ ಪ್ರಾರ್ಥನೆ ಮಾಡಿದಾಗ ಏನಾಗುತ್ತೆ? ಹನ್ನೊಂದು ಮತ್ತೆ ಹನ್ನೆರಡನೇ ವಚನ ನೋಡೋಣ. ಹನ್ನೊಂದು ಮತ್ತೆ ಹನ್ನೆರಡನೇ ವಚನ.
ಆಗ ಪೇತ್ರನು ಎಚ್ಚರವಾಗಿ, ಕರ್ತನು ತನ್ನ ದೂತನನ್ನು ಕಳುಹಿಸಿ ಹೆರೋದನ ಕೈಯಿಂದಲೂ ಯಹೂದ್ಯ ಜನರು ನನಗೆ ಮಾಡಬೇಕೆಂದಿದ್ದ ಕೇಡಿನಿಂದಲೂ ನನ್ನನ್ನು ಬಿಡಿಸಿದನೆಂದು ನನಗೀಗ ನಿಜವಾಗಿ ತಿಳಿದು ಬಂದಿದೆ ಅಂದುಕೊಂಡನು.
ಹಾ
ತ- ತರುವಾಯ ಅವನು ಯೋಚನೆ ಮಾಡಿಕೊಂಡು ಮಾರ್ಕನೆನಿಸಿಕೊಳ್ಳುವ ಯೋಹಾನನ ತಾಯಿಯಾದ ಮರಿಯಳ ಮನೆಗೆ ಬಂದನು.
ಹಾ ಹನ್ನೆರಡನೇ ವಚನ.
ಅಲ್ಲಿ ಅನೇಕರು ಕೂಡಿ ಬಂದು ಪ್ರಾರ್ಥನೆ ಮಾಡುತ್ತಿದ್ದರು.
ದೇವರ ಸ್ತೋತ್ರ. ಎಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು? ಅನೇಕರು ಒಂದು ಮನೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು. Be in the position of prayer. ನಿಮ್ಮ ಜೀವಿತದಲ್ಲಿ ಪ್ರಾರ್ಥನೆ ಸ್ಥಳದಲ್ಲಿರ್ರಿ, ಪ್ರಾರ್ಥನೆ ಗುಂಪುಗಳನ್ನ ಸೇರ್ಕೊಳ್ರಿ. ನಿಮ್ಮ ಮನೆಯಲ್ಲಿ ಪ್ರಾರ್ಥನೆ ಇರಲಿ, ನಿಮ್ಮ ಸಭೆಯಲ್ಲಿ ಪ್ರಾರ್ಥನೆ ಇರಲಿ, ನಿಮ್ಮ ಫ್ರೆಂಡ್ಸ್ ಜೊತೆ ಪ್ರಾರ್ಥನೆಯಲ್ಲಿರ್ರಿ, ವೈಯಕ್ತಿಕವಾದ ಪ್ರಾರ್ಥನೆಯಲ್ಲಿರ್ರಿ. ವಾರಕ್ಕೊಂದಿನನೋ, ಮಂತ್ಲಿ ಒನ್ಸೋ, ಕ್ವಾರ್ಟರ್ಲಿನೋ, ಎಲ್ಲೋ ಒಂದು ಕಡೆ ಸಮ್ವೇರ್ ನಾನು ನೀನು ಏನ್ ಮಾಡಬೇಕು, ಇಂಥ ಪ್ರಾರ್ಥನೆಗೆ ಭಾಗವಹಿಸಬೇಕು ಪ್ರಿಯರೇ. ಯಾಕಂದ್ರೆ ಇಲ್ಲಿ ಗಮನ ಇಡ್ರಿ, ಪೇತ್ರನಿಗೆ ಎಚ್ಚರ ಆಯಿತು. ಪೇತ್ರನಿಗೆ ಎಚ್ಚರ ಆಗಿ, ಓಹೋ ಇದು ಕನಸಲ್ಲ, ಇದು ನಿಜ ಅಂತ ತಿಳ್ಕೊಂಡು ಎಲ್ಲಿ ಪ್ರಾರ್ಥನೆ ನಡೀತಾ ಇದೆಯೋ ಆ ಜಾಗಕ್ಕೆ ಅವನು ಬರ್ತಾನೆ. ಸೊ ಇದರ ಅರ್ಥ ಏನೆಂಬುದಾಗಿ ನಾವು ನಡೆಯುವಾಗ ನೋಡುವಾಗ, ಪ್ರಾರ್ಥನೆ ಇದ್ರೆ ಅಲ್ಲಿ ಅದ್ಭುತ ನಡೆದೇ ನಡೆಯುತ್ತೆ. ನಿಮ್ಮ ಕುಟುಂಬಕ್ಕೆ, ನಿಮ್ಮ ಜೀವಿತಕ್ಕೆ ಕಡಾಖಂಡಿತವಾಗಿ ಪ್ರಾರ್ಥನೆ ಇದ್ರೆ, wait for an unexpected sunshine. ನೀವು ಎದುರು ನೋಡದೆ ಇರುವಂತ ಕಿರಣಗಳು ನಿಮ್ಮ ಮೇಲೆ ಉದಯಿಸೇ ಉದಯಿಸ್ತದೆ. ಎಲ್ಲರ ಕರಗಳನ್ನ ತಟ್ರಿ ಪ್ರಿಯರೇ, ಎಲ್ಲರೂ ಕರಗಳನ್ನ ತಟ್ರಿ ಪ್ರಿಯರೇ. ಕೆಲವು ಕಾರ್ಯಗಳು ಡಾಕ್ಟರಿಂದ ಆಗಲ್ಲ, ಕೆಲವು ಕಾರ್ಯಗಳು ಬೇರೆಯಿಂದ ಅವ್ರು ಆಗಲ್ಲ, ಕೆಲವು ಕಾರ್ಯಗಳು ಆ ಇನ್ಫ್ಲೂಯೆನ್ಸ್ ಪೀಪಲ್ ಇಂದ ಆಗಲ್ಲ, ಕೆಲವು ಕಾರ್ಯಗಳು ಸ್ಪೆಷಲಿಸ್ಟ್ ಇಂದ ಆಗಲ್ಲ, ಕೆಲವು ಕಾರ್ಯಗಳು ಪ್ರೊಫೆಷನ್ ಇಂದ ಆಗಲ್ಲ, ಕೆಲವು ಕಾರ್ಯಗಳು ತಾನಾಗಿ ತಾನೇ ವಾಸಿ ಆಗುತ್ತೆ, ತಾನಾಗಿ ತಾನೇ ಬಿಡುಗಡೆ ಆಗುತ್ತೆ, ತಾನಾಗಿ ತಾನೇ ನಿನಗೆ ಅಭಿವೃದ್ಧಿ ಬರ್ತದೆ. Don't worry, but you be in the place and position of prayer.
ನೀನು ನಿನ್ನ ಜೀವಿತವನ್ನ, ನಿನ್ನ ಕುಟುಂಬವನ್ನ ಪ್ರೇಯರ್ ಜಾಗದಲ್ಲಿ ಇಡು. ನೀವು ಇಟ್ಟಿದ್ದೀರಾ ಪ್ರೇಯರೇ? ಎಷ್ಟೋ ಜನ ನೀವು ಇಡ್ತಾ ಇದ್ದೀರಾ, ನೀವು ತೀರ್ಮಾನ ಮಾಡಿದ್ದೀರಾ, ವಾರಕ್ಕೊಂದ್ಸಲ ನಮ್ಮ ಸಭೆಯಲ್ಲಿ ಈ ತರ ಸಾಯಂಕಾಲಗಳ ಪ್ರೇಯರ್ ನಡೀತಾ ಇದೆ. Come on, get hook in that, fix yourself in that. ಆ ಜಾಗದಲ್ಲಿ ನಿಮ್ಮನ್ನ ಫಿಕ್ಸ್ ಮಾಡ್ರಿ. ಕಡಾ ಖಂಡಿತವಾಗಿ ಪ್ರಿಯ ದೇವರ ಮಕ್ಕಳೇ, ನೀವು ಇವತ್ತು ಯಾರ್ಯಾರು ಇವತ್ತು ಈ ಅಮಾವಾಸ್ಯೆ ಪ್ರಾರ್ಥನೆಗೆ ಬಂದಿದ್ದೀರೋ, ಬೇರೆಯವರಿಗೆ ಮಾತ್ರವಲ್ಲ, ದೇವರು ನಿಮಗೂ ತನ್ನಷ್ಟಕ್ಕೆ ತಾನೇ ದೇವರು ಖಂಡಿತವಾಗಿ ಕೆಲವು ಕಾರ್ಯಗಳನ್ನ ಮಾಡೇ ಮಾಡ್ತಾರೆ. ನಿಮ್ಮ ಕನಸುಗಳು ನೆನಸಾಗ್ತದೆ ಪ್ರಿಯರೇ. ನೀವೇನೇನು ಕನಸು ನೋಡಿದಿರೋ ಅದು ಖಂಡಿತವಾಗಿ ನೆನಸಾಗ್ತದೆ. ನೀವು ಎಚ್ಚರವಾಗಿ, ಇದು ನಿಜವಾಗ್ಲೂ ದೇವರು ನನ್ನನ್ನು ತಪ್ಪಿಸಿದ್ದಾರೆ, ನನ್ನ ಜೀವಮಾನದಲ್ಲಿ ಕಾರ್ಯಗಳು ದೇವರು ಮಾಡ್ತಾ ಇದ್ದಾರೆ ಎಂಬುದಾಗಿ ಅಂದುಕೊಳ್ಳುವಂತ ದಿನಗಳು ನಿಮಗೆ ಹತ್ರ ಇದೆ. ನೀವೇನ್ ಹೇಳ್ತೀರ ಗೊತ್ತಾ? ಇದು ನಾನಲ್ಲಪ್ಪ, ಇದು ದೇವರೇ ಎಂಬುದಾಗಿ ಹೇಳ್ತೀರ. ಅಲ್ಲೆಲೂಯಾ. ನೀನ್ ಹೇಳಕ್ ಹೋಗ್ತೀಯಾ? You will say, come on, ನೀವ್ ಹೇಳ್ತೀರಾ ಇದು ನಾನಲ್ಲಪ್ಪ, ಇದು ದೇವರೇ. ಯಾರೋ ಒಬ್ರು ನನ್ನ ಕೇಳ್ತಾ ಇದ್ರು, ಪಾಸ್ಟರ್ ಇಷ್ಟು ಈ ಸಂಸ್ಥೆನ ನೀವು ಹೆಂಗ್ ನಡೆಸ್ತೀರ? ನಂಗೆ ಗೊತ್ತಿಲ್ಲಪ್ಪ, ಏನೋ ನೋಡಿ, ಒಂದು ಕುಟುಂಬ ನಡೆಸ್ಬೇಕಾದ್ರೆ ಇಷ್ಟು ಸಾವಿರ ರೂಪಾಯಿಗಳು ಬೇಕು, ಬಟ್ ಒಂದು ಸಂಸ್ಥೆ ನಡೆಸ್ಬೇಕಾದ್ರೆ ಎಷ್ಟೋ ಲಕ್ಷಗಳು ಬೇಕು. I just don't know, ನನ್ಗೆ ಗೊತ್ತಿಲ್ಲ, ನನ್ ನನ್ಗೇನೆ ಅರ್ಥ ಆಗ್ತಾ ಇಲ್ಲ, ಇದು ದೇವರೇನೇ ಅಪ್ಪ, ದೇವರಲ್ಲದೆ ಹೆಂಗೆ? ಈಗ ನೋಡ್ರಿ, ಸಂಪಾದನೆ ಮಾಡ್ದೇನೆ, ಸಂಪಾದನೆ ಮಾಡಿದ್ರೇನೆ ಒಂದು ಕುಟುಂಬ ನಡೆಯೋದು. Is that right ಅಲ್ವಾ? ಸಂಪಾದನೆ ಮಾಡಿದ್ರೇನೆ ಒಂದು ಕುಟುಂಬ ನಡೆಯೋದು, ಎಲ್ರಿಗೂ ಗೊತ್ತಿರೋಂಥ ವಿಷಯ. ಬಟ್ ಆದ್ರೆ ನಾನು ನಮ್ಮ ಸಂಸ್ಥೆ ಬಗ್ಗೆ, ನಮ್ಮ ಸೇವೆಗಳ ಬಗ್ಗೆ ಯೋಚನೆ ಮಾಡುವಾಗ I just don't know. ನಾನು ಕೆಲವು ಸಲ ಯೋಚನೆ ಮಾಡಿದ್ರೆ ನನಗೆ ಕೆಲವು ಸಲ ತುಂಬ ಆಶ್ಚರ್ಯ ಆಗುತ್ತೆ, ಇದು ಹೇಗೆ ದೇವ್ರೆ, ಇದು ಹೇಗೆ ದೇವ್ರೆ, ಹೇಗೆ ಹೇಗೆ ಇಷ್ಟು ವರ್ಷ ಸೇವೆ ಆರಂಭ ಮಾಡಿ ಸುಮಾರು ಮೂವತ್ತೈದು ವರ್ಷ ಆಯಿತು, ದೇವ್ರ ಕೈ ಬಿಟ್ಟಿಲ್ಲ. ಕೆಲವು ಸಲ ನಾನು ಇನ್ನು ಮುಂದೆ ಹೆಂಗಪ್ಪ ಹೆಂಗಪ್ಪ ಅಂತ ಯೋಚನೆ ಮಾಡ್ಬೇಕಾದ್ರೆ ದೇವರು ಮೂವತ್ತೈದು ವರ್ಷ ನಾವು ಮೂವತ್ತೈದು ವರ್ಷ ನಡೆಸಿಲ್ವಾ, ನಾನು ನಡೆಸ್ತೀನಿ. ನಮಗೆ ಇನ್ಕಮ್ ಬರಕ್ಕೆ ಯಾವುದೂ ಇಲ್ಲ, ಇನ್ಕಮ್ ಜನರೇಟಿಂಗ್ ಪ್ರೋಗ್ರಾಮ್ ಇಲ್ಲ, ಯಾವುದೇ ರೀತಿ ನಾವು ಆದಾಯ ಮಾಡ್ಕೊಳ್ಳೋಕ್ಕೆ ಯಾವುದೇ ರೀತಿಯ ಒಂದು ಆದಾಯ ಒಂದು ಕಾರ್ಯಗಳಿಲ್ಲ ನಮಗೆ. ಬಟ್ how god, how ತನ್ನಷ್ಟಕ್ಕೆ ತಾನೇ ನಿಮ್ಮ ಕೈನಲ್ಲಿ ಮಾಡದೇ ಇರೋಂಥ ಕಾರ್ಯಗಳನ್ನ ದೇವರು ನಿಮಗೆ ಮಾಡ್ತಾರೆ. ಅಲ್ಲೆಲೂಯಾ. ನೀವೇ ಹೇಳ್ತೀರಮ್ಮ, ನೀವೇ ಹೇಳ್ತೀರಾ, ನೀನೇ ಹೇಳ್ತೀಯ, ನಿನ್ನ ಕುಟುಂಬದ ಬಗ್ಗೆ ನೀನೇ ಹೇಳ್ತೀಯ, ನಿನ್ನ ಮನೆ ಬಗ್ಗೆ ನೀನೇ ಹೇಳ್ತೀಯ, ನಿನ್ನ ಬಿಸ್ನೆಸ್ ಬಗ್ಗೆ ನೀನೇ ಹೇಳ್ತೀಯ, ನಿನ್ನ ಪ್ರೊಫೆಷನ್ ಬಗ್ಗೆ ನೀನೇ ಹೇಳ್ತೀಯ, ನಿನ್ನ ಸೇವೆ ಬಗ್ಗೆ ನೀನೇ ಹೇಳ್ತೀಯ. It must be God. ಇದು ದೇವರಲ್ಲದೆ ಇನ್ಯಾರು ಅಲ್ಲ. ಆ ಮಟ್ಟಕ್ಕೆ ದೇವರು ನಿನ್ನ ತಗೊಂಡ್ಬರ್ತಾರೆ. ನೀನು ಅಂದುಕೊಳ್ಳುವಂಥ ದಿನಗಳು ಹತ್ರ ಬರ್ತಾ ಇದೆ.
ಈ ದಿನ ಈ ಮೆಸೇಜ್ ಮೂಲಕ ನೀವು ಆಶೀರ್ವಾದ ಹೊಂದಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಕರ್ತನು ನಿಮ್ಮನ್ನು ಬಲಪಡಿಸಲಿ, ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈ ಸಂದರ್ಭದಲ್ಲಿ ಸ್ವಾಮಿ, ಸಭೆಯಾಗಿ ಪ್ರಾರ್ಥನೆ ಮಾಡೋದ್ರಿಂದ, ಆ ಒಂದಾಗಿ ಪ್ರಾರ್ಥನೆ ಮಾಡೋದ್ರಿಂದ, ಆಸಕ್ತಿಯಿಂದ ಪ್ರಾರ್ಥನೆ ಮಾಡೋದ್ರಿಂದ ಏನೆಲ್ಲ ಆಶೀರ್ವಾದ ಇರುತ್ತೆ ಎಂಬುದಾಗಿ ನಮ್ಮೊಂದಿಗೆ ನೀವು ಮಾತನಾಡಿದ್ದೀರಾ. ಅದೇ ರೀತಿ ಕುಟುಂಬಗಳಲ್ಲಿಯೂ ಸಭೆಗಳಲ್ಲಿ ಒಂದತ್ವ ಕೊಡು. ಯೇಸುವಿನ ಹೆಸರು ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.